ಸಂತೋಷದೇ ನಾ ಬಂದಿರುವೆ ನಿನ್ನ ಸನ್ನಿಧಿಗೆ, ಆನಂದದೇ ನಾ ಬಂದಿರುವೆ ನಿನ್ನ ಸನ್ನಿಧಿಗೆ. ನನ್ನ ಗುಣಪಡಿಸಿರುವೆ, ನನ್ನ ಬಲಪಡಿಸಿರುವೆ, ನನ್ನ ಗುಣಪಡಿಸಿರುವೆ, ನನ್ನ ಬಲಪಡಿಸಿರುವೆ. ಸಂತೋಷದೇ ನಾ ಬಂದಿರುವೆ ನಿನ್ನ ಸನ್ನಿಧಿಗೆ, ಆನಂದದೇ ನಾ ಬಂದಿರುವೆ ನಿನ್ನ ಸನ್ನಿಧಿಗೆ. ತುಂಬಿದ ಪಾಪದಿ ಸಂಚಾರದಲ್ಲಿದ್ದೆನಾ, ನಾ ಅದರಲ್ಲಿಯೇ ಕೊಳೆತು ಹೋಗಿದ್ದೆನಾ. ಪಾಪವು ಕೊಡುವ ಸಂಬಳದಿಂದ ಮರಣದ ಬಾಗಿಲಿಗತ್ತಿರವಾಗಿದ್ದೆನಾ. ಹರ್ಷದಿಂದ ಹಾಡಲು ನಾ, ಹರ್ಷದಿಂದ ಕೊಂಡಾಡಲು ನಾ, ನಿಮ್ಮ ವಾಕ್ಯ ಗೂಢಾರ್ಥವನು ಕಂಡುಕೊಳ್ಳಲು ಬಂದಿದ್ದೆನಾ. ಮರಣವ ಜಯಿಸಿರುವ ಕ್ರಿಸ್ತನ ವಾಕ್ಯಗಳಿಂದಲೇ ಮಹಾಜ್ಞಾನದ ಪರಿಜ್ಞಾನ ನಾನು ಹೊಂದಿಕೊಳ್ಳಲು, ನನ್ನ ಪಾಪ ಮರಣದಿಂದ ತಪ್ಪಿಸಿಕೊಂಡೆನು ನಾ, ನನ್ನ ಪಾಪ ಮರಣದಿಂದ ತಪ್ಪಿಸಿಕೊಂಡೆನು ನಾ. ಸಂತೋಷದೇ ನಾ ಬಂದಿರುವೆ ನಿನ್ನ ಸನ್ನಿಧಿಗೆ, ಆನಂದದಿ ನಾ ಬಂದಿರುವೆ ನಿನ್ನ ಸನ್ನಿಧಿಗೆ. ನಿಮ್ಮ ಸನ್ನಿಧಿಯಲ್ಲಿ ಇದೆ ಆನಂದವು, ನಿಮ್ಮ ಸನ್ನಿಧಿಯಲ್ಲಿ ಇದೆ ಪ್ರಸನ್ನತೆಯು, ನಿಮ್ಮ ಸನ್ನಿಧಿಯಲ್ಲಿಯೇ ಮಹಾಜ್ಞಾನವು, ನಿಮ್ಮ ಸನ್ನಿಧಿಯಲ್ಲಿಯೇ ಸಮಾಧಾನವು. ನಿಮ್ಮ ವಾಕ್ಯಗಳು ಜೀವ ಕೊಟ್ಟಿವೆ, ಆ ಮಾರ್ಗದಲ್ಲಿ ನಡೆದುಕೊಳ್ಳುವೆ, ಹೊಂದಿಕೊಳ್ಳುವೆ, ಗ್ರಹಿಸಿಕೊಳ್ಳುವೆ, ಪರಲೋಕವನ್ನು ಪಡೆದುಕೊಳ್ಳುವೆ. ನಿಮ್ಮ ವಾಕ್ಯಗಳು ಮಾರ್ಗ ತೋರಿಸಿದೆ, ಆ ಮಾರ್ಗದಲ್ಲಿ ನಾನು ಸ್ಥಿರಚಿತ್ತನಾಗಿರುವೆ. ಸತ್ಯ ಸುವಾರ್ತೆ ನಿತ್ಯ ಸಾರುತ ಶುದ್ಧನಾಗಿರುವೆ, ಸತ್ಯ ಸುವಾರ್ತೆ ನಿತ್ಯ ಸಾರುತ ಶುದ್ಧನಾಗಿರುವೆ. ಸಂತೋಷದೇ ನಾ ಬಂದಿರುವೆ ನಿನ್ನ ಸನ್ನಿಧಿಗೆ, ಆನಂದದೇ ನಾ ಬಂದಿರುವೆ ನಿನ್ನ ಸನ್ನಿಧಿಗೆ.
ಯಾರೋ ನೀ ಯಾರೋ ಮನುಜ, ಯಾರೋ ನೀ ಯಾರೋ ಮನುಜ, ನಿನಗಾಗಿ ಇರುವುದಿಲ್ಲ ನೀ ಇಲ್ಲಿರುವ ತನಕ, ನಿನಗಾಗಿ ಇರುವುದಿಲ್ಲ ನೀ ಇಲ್ಲಿರುವ ತನಕ. ಯಾರೋ ನೀ ಯಾರೋ ಮನುಜ, ಯಾರೋ ನೀ ಯಾರೋ ಮನುಜ, ನಿನಗಾಗಿ ಇರುವುದಿಲ್ಲ ನೀ ಇಲ್ಲಿರುವ ತನಕ, ನಿನಗಾಗಿ ಇರುವುದಿಲ್ಲ ನೀ ಇಲ್ಲಿರುವ ತನಕ. ಯಾರೋ ನೀ ಯಾರೋ ಮನುಜ, ಯಾರೋ ನೀ ಯಾರೋ ಮನುಜ. ಜಾತಿಗಾಗಿ ಜಗಳವಾಡಿ ಧರ್ಮಕ್ಕಾಗಿ ಹೊಡೆದುಕೊಂಡೆ, ಪ್ರಾಂತೀಯ ಭೇದವ ಸೃಷ್ಟಿಸಿಕೊಂಡು ಗಲಿಬಿಲಿ ಜೀವನ ಹೊಂದಿಕೊಂಡೆ. ಜಾತಿಗಾಗಿ ಜಗಳವಾಡಿ ಧರ್ಮಕ್ಕಾಗಿ ಹೊಡೆದುಕೊಂಡೆ, ಪ್ರಾಂತೀಯ ಭೇದವ ಸೃಷ್ಟಿಸಿಕೊಂಡು ಗಲಿಬಿಲಿ ಜೀವನ ಹೊಂದಿಕೊಂಡೆ. ಯಾರೋ ನೀ ಯಾರೋ ಮನುಜ, ಯಾರೋ ನೀ ಯಾರೋ ಮನುಜ. ನಿನ್ನ ಬದುಕಿನ ಅರ್ಥವ ತಿಳಿಯದೆ ತಂದೆ ತಾಯಿಯನ್ನು ತೊರೆದು ಬಿಟ್ಟೆ, ಸಂಪಾದನೆಗಾಗಿ ತವಕ ಪಟ್ಟು ಆಸ್ತಿಯನ್ನು ನೀ ಕೂಡಿಸುತ್ತಿರುವೆ.
ಅಧಿಕಾರಕ್ಕಾಗಿ ಹೋರಾಟ ಮಾಡಿ ಖ್ಯಾತಿಯನ್ನು ನೀ ಬಯಸುತ್ತಲಿರುವೆ. ನಾನು ನಾನು ನನ್ನದೆನ್ನುವ ಶರೀರವನ್ನೇ ಕ್ಷಣದಲ್ಲಿ ಬಿಟ್ಟೆ. ಯಾರೋ ನೀ ಯಾರೋ ಮನುಜ, ಯಾರೋ ನೀ ಯಾರೋ ಮನುಜ. ಮಾಡಿದ ಪಾಪಕ್ಕೆ ಕಷ್ಟವ ಸಹಿಸದೆ ಪಾಪದಲ್ಲಿಯೇ ಮುಳುಗಿರಲು ನೀ, ಪಾಪವ ಅರಿಯದ ಪವಿತ್ರಮಯನು ನಿನಗಾಗಿ ಶ್ರಮೆ ಹೊಂದುತ್ತಲಿರಲು. ಕ್ರಿಸ್ತನ ಬೆಳಕು ಹೊಂದಿಕೊಂಡು ಬದುಕು, ಕ್ರಿಸ್ತನಲ್ಲಿಯೇ ನಿತ್ಯ ಜೀವ ಉಂಟು. ಆಕಾಶ ಕೆಳಗೆ ಮನುಷ್ಯರಲ್ಲಿ ಯಾವ ನಾಮದೇ ರಕ್ಷಣೆ ಇಲ್ಲ. ಕ್ರಿಸ್ತನ ಪ್ರೀತಿ ತಿಳಿಯೋ ಮನುಜ, ಕ್ರಿಸ್ತನ ತ್ಯಾಗ ನಿನಗಾಗಿಯೇ ಮನುಜ. ಯಾರೋ ನೀ ಯಾರೋ ಮನುಜ, ಯಾರೋ ನೀ ಯಾರೋ ಮನುಜ.
ನೇಸು ತ್ಯಾಗಮಯನು, ಯೇಸು ತ್ಯಾಗಮಯನು, ನನ್ನೇಸು ತ್ಯಾಗಮಯನು. ನಮಗಾಗಿ ರಕ್ತವ ಸುರಿಸಿ ತನ್ನ ಪ್ರಾಣವನ್ನೇ ಅರ್ಪಿಸಿ ಯೇಸು ತ್ಯಾಗಮಯನು, ನನ್ನೇಸು ತ್ಯಾಗಮಯನು. ಧರೆಯಲ್ಲಿ ಬರೆದು ಮಾಡಿಕೊಂಡು ದಾಸನ ರೂಪ ಧರಿಸಿಕೊಂಡು, ಧರೆಯಲ್ಲಿ ಬರೆದು ಮಾಡಿಕೊಂಡು ದಾಸನ ರೂಪ ಧರಿಸಿಕೊಂಡು ನಮ್ಮ ಮೇಲಿಗಾಗಿ ಹಿಂಸೆಯ ಹೊಂದಿ ತನ್ನನ್ನು ತಾನೇ ತಗ್ಗಿಸಿಕೊಂಡ. ನಮ್ಮ ಮೇಲಿಗಾಗಿ ಹಿಂಸೆಯ ಹೊಂದಿ ತನ್ನನ್ನು ತಾನೇ ತಗ್ಗಿಸಿಕೊಂಡ. ಯೇಸು ತ್ಯಾಗಮಯನು, ನನ್ನೇಸು ತ್ಯಾಗಮಯನು, ಯೇಸು ತ್ಯಾಗಮಯನು, ನನ್ನೇಸು ತ್ಯಾಗಮಯನು.
ಮಾರ್ಗವನ್ನು ತೊರೆದು ಅವಿಧೇಯರಾಗಿ ಪ್ರವಚನ ಸಾರವನು ಅರಿಯದೇ ಇದ್ದು, ಮಾರ್ಗವನ್ನು ತೊರೆದು ಅವಿಧೇಯರಾಗಿ ಪ್ರವಚನ ಸಾರವನು ಅರಿಯದೇ ಇದ್ದು, ತಂದೆಯ ಕೋಪಕ್ಕೆ ಕಾರಣವಾಗಿರಲು ಕರುಣಿಸಲು ಕ್ರಿಸ್ತನಿಗೆ ಕ್ರೂರರಾಗಿದ್ದರು. ತಂದೆಯ ಕೋಪಕ್ಕೆ ಕಾರಣವಾಗಿರಲು ಕರುಣಿಸಲು ಕ್ರಿಸ್ತನಿಗೆ ಕ್ರೂರರಾಗಿದ್ದರು. ಯೇಸು ತ್ಯಾಗಮಯನು, ನನ್ನೇಸು ತ್ಯಾಗಮಯನು, ಯೇಸು ತ್ಯಾಗಮಯನು, ನನ್ನೇಸು ತ್ಯಾಗಮಯನು. ಪರಿಶುದ್ಧ ರಕ್ತದಿಂದ ನಮ್ಮ ಪಾಪ ತೊಳೆದು ಪ್ರತಿಗಾಯದಲ್ಲೂ ಪ್ರತಿ ಪಾಪಿಯ ರಕ್ಷಣೆ. ಪರಿಶುದ್ಧ ರಕ್ತದಿಂದ ನಮ್ಮ ಪಾಪ ತೊಳೆದು ಪ್ರತಿಗಾಯದಲ್ಲೂ ಪ್ರತಿ ಪಾಪಿಯ ರಕ್ಷಣೆ. ಪಾತಾಳ ತಪ್ಪಿಸಲು ಪಾಪಿಯನ್ನು ರಕ್ಷಿಸಲು ಪ್ರತಿ ಪಾಪಿಗಾಗಿಯೇ ತನ್ನ ರಕ್ತ ಪ್ರೋಕ್ಷಣೆ. ಪಾತಾಳ ತಪ್ಪಿಸಲು ಪಾಪಿಯನ್ನು ರಕ್ಷಿಸಲು ಪ್ರತಿ ಪಾಪಿಗಾಗಿಯೇ ತನ್ನ ರಕ್ತ ಪ್ರೋಕ್ಷಣೆ. ಯೇಸು ತ್ಯಾಗಮಯನು, ನನ್ನೇಸು ತ್ಯಾಗಮಯನು, ಯೇಸು ತ್ಯಾಗಮಯನು, ನನ್ನೇಸು ತ್ಯಾಗಮಯನು.
ಪಕ್ಷಿಗಳಿಗ್ಯಾರು ಆಹಾರ ಕೊಟ್ಟರು, ಮೃಗಗಳಿಗ್ಯಾರು ಆಹಾರ ಕೊಟ್ಟರು? ಪಕ್ಷಿಗಳಿಗ್ಯಾರು ಆಹಾರ ಕೊಟ್ಟರು, ಮೃಗಗಳಿಗ್ಯಾರು ಆಹಾರ ಕೊಟ್ಟರು? ವನಜರಾಜರಿಗೆ ಭೋಜನ ಯಾರು ಕೊಡಿಸಿದರು? ಗಿಡಗಳಿಗೆ ಯಾರು ಮಳೆ ನೀರು ಸುರಿಸಿದರು? ವನಜರಾಜರಿಗೆ ಭೋಜನ ಯಾರು ಕೊಡಿಸಿದರು? ಗಿಡಗಳಿಗೆ ಯಾರು ಮಳೆ ನೀರು ಸುರಿಸಿದರು? ಜೀವಕೋಟಿ ಪೋಷಿಸುವುದು ದೇವರೇ, ಸರ್ವ ಕಾರ್ಯದ ಶಿಲ್ಪಿಕಾರನು ಯೇಸು ದೇವರೇ. ಪಕ್ಷಿಗಳಿಗ್ಯಾರು ಆಹಾರ ಕೊಟ್ಟರು, ಮೃಗಗಳಿಗ್ಯಾರು ಆಹಾರ ಕೊಟ್ಟರು? ಪಕ್ಷಿಗಳಿಗ್ಯಾರು ಆಹಾರ ಕೊಟ್ಟರು, ಮೃಗಗಳಿಗ್ಯಾರು ಆಹಾರ ಕೊಟ್ಟರು? ಸೂರ್ಯನ ಬೆಳಗಿಸಿ ಬೆಳಕು ಕೊಡಲಾರ, ಚಂದ್ರನ ಕರೆಸಿ ಕಾಂತಿ ಕೊಡಲಾರ. ಸೂರ್ಯನ ಬೆಳಗಿಸಿ ಬೆಳಕು ಕೊಡಲಾರ, ಚಂದ್ರನ ಕರೆಸಿ ಕಾಂತಿ ಕೊಡಲಾರ. ಮಿಂಚಿನ ಮೇಘ ತರಿಸಿ ಮಳೆ ಸುರಿಸಲಾರ, ಭೂಮಿಗೆ ಬುದ್ಧಿ ಹೇಳಿ ಕೃಷಿ ಮಾಡಲಾರ. ಮಿಂಚಿನ ಮೇಘ ತರಿಸಿ ಮಳೆ ಸುರಿಸಲಾರ, ಭೂಮಿಗೆ ಬುದ್ಧಿ ಹೇಳಿ ಕೃಷಿ ಮಾಡಲಾರ. ಎಲ್ಲವನ್ನು ಮಾಡುವಾತನು ಆ ದೇವರೇ, ಎಲ್ಲರಿಗೂ ಆಜ್ಞೆ ಕೊಟ್ಟಾತ ಆ ದೇವರೇ. ಪಕ್ಷಿಗಳಿಗ್ಯಾರು ಆಹಾರ ಕೊಟ್ಟರು, ಮೃಗಗಳಿಗ್ಯಾರು ಆಹಾರ ಕೊಟ್ಟರು? ಪಕ್ಷಿಗಳಿಗ್ಯಾರು ಆಹಾರ ಕೊಟ್ಟರು, ಮೃಗಗಳಿಗ್ಯಾರು ಆಹಾರ ಕೊಟ್ಟರು?
ಹಲೋ, ಎಲ್ಲರೂ ತಲೆ ಬಾಗ್ಸ್ರಿ, ಪ್ರಾರ್ಥನೆ ಮಾಡ್ಕೊಳ್ಳೋಣ.
ಸರ್ವಶಕ್ತನಾಗಿರುವಂಥ ಸರ್ವೇಶ್ವರನಾಗಿರುವಂಥ ನಮ್ಮ ತಂದೆಯೇ, ಜೀವಾಧಿಪತಿಯೇ, ಮಹೋನ್ನತನಾದಂಥ ನಮ್ಮ ತಂದೆ, ವಂದನೆಗಳು ಸ್ತೋತ್ರಗಳು ತಂದೆ. ಈ ಒಂದು ರಾತ್ರಿಕಾಲ ಸಮಯದಲ್ಲಿ ನಿಮ್ಮನ್ನು ಕುರಿತು, ನಿಮ್ಮ ವಾಕ್ಯಗಳನ್ನು ಕುರಿತು ಮಾತನಾಡುವಾಗ ಪವಿತ್ರಾತ್ಮರ ಸಹಾಯವನ್ನು ದಯಪಾಲಿಸಿ, ನೇರ ಪ್ರಸಾರದಲ್ಲಿ ವೀಕ್ಷಿಸುವಂಥ ನಿಮ್ಮ ಮಕ್ಕಳನ್ನು ಆಶೀರ್ವದಿಸಿ, ಅವರಿಗೆ ಬೇಕಾದಂಥ ಆತ್ಮಿಕವಾದಂಥ ಜ್ಞಾನವನ್ನು ದಯಪಾಲಿಸಿ. ಯೇಸು ಪವಿತ್ರ ನಾಮದಲ್ಲಿ ಬೇಡ್ತಾ ಇದ್ದೀನಪ್ಪ ತಂದೆಯೇ, ಆಮೇನ್. ಹಲೋ, ಇಲ್ಲ ಅನ್ಪಿಲ್ಲ ತ್ವರಗ. ಹಲೋ ಹಲೋ, ಕೇಳಿಸ್ತಾ ಇದೆಯಾ? Hello hello hello.
ಕರ್ತನಾದ ಯೇಸು ಕ್ರಿಸ್ತರ ನಾಮದಲ್ಲಿ ಆತ್ಮೀಯರೆಲ್ಲರಿಗೂ ಹೃತ್ಪೂರ್ವಕ ವಂದನೆಗಳನ್ನು ತಿಳಿಸ್ತಾ ಇದ್ದೀನಿ. ಕ್ರಿಸ್ಮಸ್ ಹಬ್ಬ ಯಾರ ಮೂಲಕ ನೇಮಕವಾಗಿದೆ ಎಂಬ ಅಂಶವನ್ನು ನಿಮ್ಮೊಟ್ಟಿಗೆ ಮಾತಾಡ್ತಾ ಇದ್ದೀನಿ. ಗಮನಿಸಬೇಕು ಪ್ರಿಯರೇ, ಕ್ರಿಸ್ಮಸ್ ಹಬ್ಬ ಯಾರ ಮೂಲಕ ನೇಮಕವಾಗಿದೆ? ಈ ಒಂದು ಅಂಶವನ್ನು ಈ ದಿನ ವಾಕ್ಯದ ಮೂಲಕ ತಿಳ್ಕೊಳ್ಳೋಣ. ಒಂದನೇ ಶತಮಾನದಲ್ಲಿ ದೇವರ ಮಕ್ಕಳು ಎಂದು ಕರೆಯಲ್ಪಡುತ್ತಿರುವಂಥ ಅಪೋಸ್ತಲರು, ಕ್ರೈಸ್ತರು ದೇವರು ಆಜ್ಞಾಪಿಸಿದಂಥ ಆಜ್ಞೆಗಳನ್ನು ಅವರು ಪಾಲಿಸಿ ದೇವರ ಮಾತಿಗೆ ವಿಧೇಯರಾಗಿ ದೇವರನ್ನು ಉನ್ನತವಾಗಿ ಅವರು ಪರಿಚಯ ಮಾಡಿದರು. ಯೇಸು ಕ್ರಿಸ್ತರನ್ನು, ಪವಿತ್ರ ಆತ್ಮನನ್ನು, ತಂದೆಯಾದ ದೇವರನ್ನು ಉನ್ನತವಾಗಿ ಅವರು ಪರಿಚಯ ಮಾಡಿದರು. ದೇವರ ಉದ್ದೇಶಗಳನ್ನು ಅವರು ಪರಿಚಯ ಮಾಡಿದರು. ಈಗಿನ ಕಾಲದಲ್ಲಿ ದೇವರ ಉದ್ದೇಶಗಳು, ದೇವರ ಕೆಲಸಗಳು, ಕಾರ್ಯಗಳು ಈ ಸಮಾಜದಲ್ಲಿ ಪರಿಚಯ ಮಾಡಬೇಕು. ಆದರೆ ಏನು ಪರಿಚಯ ಆಗ್ತಾ ಇದೆ?
ಯಾವುದನ್ನು ಕುರಿತು ಪರಿಚಯವಾಗ್ತಾ ಇದೆ ಅಂತ ನೋಡುವಾಗ, ದೇವರು ನೇಮಿಸಿರುವ ಕಾರ್ಯಕ್ರಮಗಳು ಪರಿಚಯವಾಗ್ತಾ ಇದೆಯಾ ಅಥವಾ ಮನುಷ್ಯರು ತಮ್ಮ ಸ್ವಂತ ಕಲ್ಪನೆಯಿಂದ ಪರಿಚಯ ಮಾಡ್ತಾ ಇದ್ದಾರಾ ಅಂತ ಗಮನಿಸಬೇಕು. ಹಲೋ ಹಲೋ ಹಲೋ, ಕೇಳಿಸ್ತಾ ಇದೆಯಾ? ಹಲೋ. ಪ್ರಿಯರಾದ ದೇವರ ಮಕ್ಕಳಿರ, ಕ್ರಿಸ್ಮಸ್ ಹಬ್ಬ ಆಚರಣೆ ಮಾಡಬೇಕಾ ಮಾಡಬಾರ್ದಾ ಎನ್ನುವಂಥದ್ದು ಅದರ ಬಗ್ಗೆ ನಾನು ಮಾತಾಡ್ತಾ ಇಲ್ಲ. ಆಚರಣೆ ಮಾಡ್ತೀರೋ ಬಿಡುತ್ತೀರೋ ಅದು ನಿಮಗೆ ಬಿಟ್ಟಿದ್ದು. ಆದರೆ ಈ ಕಾರ್ಯಕ್ರಮದಲ್ಲಿ ಈ ಕಾರ್ಯಕ್ರಮದಲ್ಲಿ ದೇವರ ಮಕ್ಕಳು ಎಂದು ಕರೆಯಲ್ಪಡುತ್ತಿರುವಂಥ